ಓಂ ಸಾಯಿರಾಮ್. ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಸತ್ಯವತಿ ತನ್ನ ಸಂಕುಚಿತ ಮನೋಭಾವದಿಂದಾಗಿ ಶಕುನಿಯಂತಹ ಮಹಾಕುತಂತ್ರಿಗೆ ಹಸ್ತಿನಾಪುರದ ಆಡಳಿತವನ್ನು ಪ್ರಶ್ನಿಸಲು ಅವಕಾಶ ಮಾಡಿಕೊಡುವ ತನಕ ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅಂಧತ್ವದ ಕಾರಣವೊಡ್ಡಿ ತನ್ನನ್ನು ಅಧಿಕಾರ ವಂಚಿತನನ್ನಾಗಿ ಮಾಡಿದ್ದಕ್ಕೆ ಧೃತರಾಷ್ಟ್ರ ಕೆರಳಿ ಕೆಂಡವಾಗಿದ್ದ. ಇತ್ತ ಜ್ಯೇಷ್ಠನನ್ನೂ ಬಿಡಲಾಗದ, ಅತ್ತ ಹಿರಿಯರ ಮಾತನ್ನೂ ತಳ್ಳಿಹಾಕಲಾಗದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪಾಂಡು ರಾಜನಾಗಿ ಘೋಷಿಸಲ್ಪಟ್ಟಿದ್ದ. ಮೂಲತಃ ಯಾದವ ಕುಲದವಳಾದ ಕುಂತಿಯನ್ನು ತನ್ನ ಪುತ್ರನಿಗೆ ಕುಲವಧುವಾಗಿ ತರಲು ಅಂಬಾಲಿಕೆ ಒಪ್ಪುವಳೋ ಇಲ್ಲವೋ ಎಂದು ಅನುಮಾನಿಸುತ್ತಲೇ ಆಕೆಯನ್ನು ಪ್ರಶ್ನಿಸಿದ್ದಳು ಸತ್ಯವತಿ. ರಾಜಮಾತೆ, ನಾನು ಕೇವಲ ಪಾಂಡುವಿನ ಮಾತೆಯಷ್ಟೇ, ಆದ್ದರಿಂದ ಅವನ ಸುಖದ ನಿರೀಕ್ಷೆಯನ್ನಷ್ಟೇ ಮಾಡಬಲ್ಲೆ. ಆದರೆ ನೀವು ರಾಜಮಾತೆಯ ಸ್ಥಾನದಲ್ಲಿದ್ದೀರಿ. ನನ್ನ ಮಗನ ಸುಖದೊಂದಿಗೆ ರಾಜ್ಯದ ಒಳಿತು ಕೆಡುಕುಗಳ ಆಲೋಚನೆಯನ್ನೂ ಮಾಡಬಲ್ಲಿರಿ. ಕುಂತಿ ಕುರುಕುಲಕ್ಕೆ ಯೋಗ್ಯ ವಧುವಾಗಬಲ್ಲಳು ಎಂದಾದರೆ ನನ್ನ ಪುತ್ರನಿಗೂ ಯೋಗ್ಯಳೇ ಆಗಿರುವಳಲ್ಲವೇ? ಆದ್ದರಿಂದ ಇಲ್ಲಿ ನನ್ನ ಸಮ್ಮತಿಯ ಪ್ರಶ್ನೆಯೇ ಬರುವುದಿಲ್ಲ ಎಂದಾಗ ಆಕೆಯ ಬಗ್ಗೆ ಹೆಮ್ಮೆ ಎನಿಸಿತ್ತು ಸತ್ಯವತಿಗೆ. ಈ ಶುಭ ಕಾರ್ಯದಲ್ಲಿಯಾದರೂ ಯಾವುದೇ ತೊಡಕು ಬಾರದಿರಲಿ, ಈ ಹೆಣ್ಣಿಗಾದರೂ ಸುಖ ಜೀವನ ಪ್ರಾಪ್ತಿಯಾಗಲಿ, ತನ್ಮೂಲಕ ರಾಜ್ಯದ ಪ್ರಗತಿಯೂ ಆಗುವಂತಾಗಲಿ ಎಂದು ಮನದಲ್ಲೇ ಪ್ರಾರ್ಥಿಸಿದ್ದಳು. ಅಂದುಕೊಂಡಂತೆ ವಿವಾಹ ಜರುಗಿತ್ತು. ಆದರೆ ಕುರುಕುಲಕ್ಕಂಟಿದ್ದ ಶಾಪವೋ ಅಥವಾ ಶಕುನಿಯ ಕುತಂತ್ರವೋ, ವಿವಾಹದ ದಿನವೇ ಪಾಂಡುವಿಗೆ ಯುದ್ಧದ ಆಮಂತ್ರಣ ಬಂದಿತ್ತು. ಹೊರಟು ನಿಂತ ಪಾಂಡುವನ್ನು ಸತ್ಯವತಿಯೇ ತಡೆದಿದ್ದಳು. ವಿವಾಹದ ದಿನವೇ ಪತಿಯನ್ನು ಯುದ್ಧಕ್ಕೆ ಕಳಿಸಲು ಯಾವ ಪತ್ನಿ ತಾನೇ ಸಮ್ಮತಿಸಿಯಾಳು? ಇದರಿಂದ ಕುಂತಿಗೆ ನಿರಾಸೆಯೊಂದಿಗೆ ಆಘಾತವೂ ಆದೀತು. ಈ ಯುದ್ಧ ಬೇಡವೇ ಬೇಡ ಪಾಂಡು ಎಂದು ಬಿಟ್ಟಿದ್ದಳು. ಆದರೆ ಕುಂತಿಯ ಅನುಮತಿಯನ್ನೂ ಪಡೆದ ಪಾಂಡು ಮತ್ತೊಮ್ಮೆ ಬಂದು ಕೇಳಿಕೊಂಡಾಗ ಇಲ್ಲ ಎನ್ನಲಾಗಿರಲಿಲ್ಲ ಸತ್ಯವತಿಗೆ. ಪಾಂಡು ಯುದ್ಧಕ್ಕೆ ಹೊರಟು ಬಿಟ್ಟಿದ್ದ. ಯುದ್ಧಭೂಮಿಯಿಂದ ಬರುವ ಸುದ್ದಿಗಾಗಿ ಅರಮನೆಗೆ ಅರಮನೆಯೇ ಕಾತರದಿಂದ ಕಾಯುತ್ತಿತ್ತು. ವಿಜಯದ ವಾರ್ತೆ ಬಂದಾಗ ಎಲ್ಲರೂ ನಿರಾತಂಕದ ನಿಟ್ಟುಸಿರಿನೊಂದಿಗೆ ಸಂತಸವನ್ನೂ ಹೊರಹಾಕಿದ್ದರು. ಆದರೆ ಅದೂ ಕೂಡ ಹೆಚ್ಚು ಹೊತ್ತು ಉಳಿದಿರಲಿಲ್ಲ. ಪಾಂಡು ಯುದ್ಧದೊಂದಿಗೆ ಕನ್ಯೆಯ ಮನಸ್ಸನ್ನು ಗೆದ್ದು ಬಿಟ್ಟಿದ್ದ. ಅಷ್ಟು ಮಾತ್ರವಲ್ಲ, ಆಕೆಯನ್ನು ತನ್ನೊಂದಿಗೆ ಕರೆದುಕೊಂಡೂ ಬರುತ್ತಿದ್ದ ಸಂದೇಶವನ್ನು ಅಳುಕು ತಳುಕುತ್ತಲೇ ಮಹಾಮಂತ್ರಿ ವಿಧುರ ಓದಿದಾಗ ಇಡೀ ಸಭೆ ನಿಶಬ್ದಗೊಂಡಿತ್ತು. ಎಲ್ಲರ ಮುಖದ ಮೇಲೂ ಆತಂಕ, ಅಸಮಾಧಾನ ಎದ್ದು ಕಾಣುತ್ತಿತ್ತು. ಇದಕ್ಕೆ ಹೊರತಾಗಿದ್ದ ಒಬ್ಬನೇ ಒಬ್ಬ ವ್ಯಕ್ತಿ ಎಂದರೆ ಅದು ಶಕುನಿ. ಆತನ ಮುಖದ ಮೇಲಿನ ಸಂತಸವನ್ನು ಸತ್ಯವತಿ ಗಮನಿಸಿದ್ದಳು. ಹೃದಯದ ನೋವು ಮುಖದ ಮೇಲೆ ಕಾಣದಂತೆ ಅಡಗಿಸಿಟ್ಟುಕೊಳ್ಳಲು ಕುಂತಿ ಪಡುತ್ತಿದ್ದ ಶ್ರಮವನ್ನು ಕಂಡಾಗ ಸತ್ಯವತಿಯ ಹೃದಯ ಮರುಗಿಬಿಟ್ಟಿತ್ತು. ಛೆ, ಇದೆಂತಹ ಪುತ್ರರು ಜನಿಸುತ್ತಿದ್ದಾರೆ ಈ ಕುರುಕುಲದಲ್ಲಿ! ಸಂಸ್ಕಾರ ಹುಟ್ಟಿನಿಂದ ಬರುತ್ತದೆ ಎಂಬ ಮಾತನ್ನು ಸುಳ್ಳಾಗಿಸಿಬಿಟ್ಟರು. ನನ್ನ ಪುತ್ರ ವ್ಯಾಸನದು ಎಂತಹ ಧೀಮಂತ ವ್ಯಕ್ತಿತ್ವ! ಆತನ ಸಹನೆಯ ತ್ಯಾಗದ ಒಂದಂಶವೂ ಧೃತರಾಷ್ಟ್ರನಿಗೆ ಬರಲಿಲ್ಲ.
ಪಾಂಡುವಿಗಾದರೂ ಆತನ ಗುಣಗಳು ಬಂದಿರಬಹುದು ಎಂದುಕೊಂಡರೆ ಅದೂ ಸುಳ್ಳಾಗುತ್ತಿದೆ. ಈತನ ತಾತನಾದರೂ ಕೂಡ ನನ್ನನ್ನು ಬಿಟ್ಟು ಬೇರಾವ ಹೆಣ್ಣನ್ನು ಕಣ್ಣೆತ್ತಿ ನೋಡಿದವರಲ್ಲ. ಸವತಿಯ ಸಂಕಟವನ್ನು ನನಗೆ ತಂದೇ ಇರಲಿಲ್ಲ. ಪಾಪ ಕುಂತಿ ವಿವಾಹವಾಗಿ ಒಂದು ದಿನವೂ ಪತಿಯೊಂದಿಗೆ ಕಳೆಯಲಿಲ್ಲ. ಆಗಲೇ ಅವಳಿಗೆ ಸವತಿಯನ್ನು ತರುತ್ತಿದ್ದಾನೆ ಈ ಪಾಂಡು. ನೆಮ್ಮದಿಯಿಂದ ಬದುಕುವುದು ಕುರುಕುಲದ ವಧುಗಳ ಭಾಗ್ಯದಲ್ಲಿ ಬರೆದಿಲ್ಲವೇನೋ ಎಂದು ಯೋಚಿಸುತ್ತಿರುವಾಗಲೇ ನವಜೋಡಿಗಳ ಸ್ವಾಗತಕ್ಕೆ ಸಿದ್ಧತೆ ನಡೆಸಲು ಮಹಾಮಂತ್ರಿಗೆ ಸ್ವತಃ ಕುಂತಿಯೇ ಆದೇಶವನ್ನಿತ್ತಾಗ ಸತ್ಯವತಿಗೆ ಮಾತು ಬಾರದಂತಾಗಿತ್ತು. ಭಲೇ ಕುಂತಿ, ನನ್ನನ್ನು ಒಳಗೊಂಡು ಎಲ್ಲರೂ ನಿನ್ನಿಂದ ಸಹನೆಯ ಪಾಠವನ್ನು ಕಲಿಯಬೇಕಿದೆ ಎಂದು ಮನದಲ್ಲೇ ಪ್ರಶಂಸಿಸಿದ್ದಳು. ಕುಂತಿಯನ್ನು ಏಕಾಂತದಲ್ಲಿ ಕರೆದು, ಪುತ್ರಿ, ಚಿಂತಿಸಬೇಡ, ಪಾಂಡುವಿನೊಂದಿಗೆ ನಾನು ಮಾತನಾಡುತ್ತೇನೆ. ಮಹಾರಾಣಿ ಎಂದಿಗೂ ನೀನೇ ಆಗಿರುವೆ. ಮಾತ್ರವಲ್ಲ, ಅಧಿಕಾರದ ಹಕ್ಕು ನಿನ್ನ ಮಕ್ಕಳದೇ ಆಗಿರುತ್ತದೆ ಎಂದಿದ್ದಳು. ಕುಂತಿ ಅದೇ ನಿರ್ಲಿಪ್ತ ಭಾವದಿಂದ, ರಾಜಮಾತೆ, ರಾಜಕುಮಾರರ ಬಹುಪತ್ನಿತ್ವದ ಬಗ್ಗೆ ನಾನು ಕೇಳಿ ತಿಳಿದಿದ್ದೇನೆ. ನನಗೆ ಆಘಾತವೇನೂ ಆಗಲಿಲ್ಲ. ನೀವು ಚಿಂತಿಸಬೇಡಿ. ಇನ್ನು ಅಧಿಕಾರ ಅದು ಎಂದಿಗೂ ಯೋಗ್ಯತೆಯ ಆಧಾರದ ಮೇಲೆ ಸಿಗಬೇಕಲ್ಲವೇ? ಆದ್ದರಿಂದ ಅದನ್ನೂ ಈಗ ನಿರ್ಧರಿಸಲಾಗದು. ಸವತಿಯರ ಕಾದಾಟ ನಿಮಗೆ ಸಂಕಷ್ಟ ತಂದೊಡ್ಡದಂತೆ ನೋಡಿಕೊಳ್ಳುತ್ತೇನೆ. ನನ್ನನ್ನು ನಂಬಿ ಹಾಗೂ ಈ ನಿಟ್ಟಿನಲ್ಲಿ ನಾನು ಯಶಸ್ವಿಯಾಗುವಂತೆ ಆಶೀರ್ವದಿಸಿ ಎಂದು ತಲೆಬಾಗಿ ನಮಿಸಿದ್ದಳು. ಖಂಡಿತ ನೀನಿದರಲ್ಲಿ ಯಶಸ್ವಿಯಾಗಬಲ್ಲೆ ಕುಂತಿ ಎಂದು ಮನಸಾರೆ ಹಾರೈಸಿದ್ದಳು ಸತ್ಯವತಿ. ಏನಾದರೂ ಆಗಲಿ, ಇನ್ನಾದರೂ ಕುರುಕುಲದ ಭಾಗ್ಯ ಬದಲಾಗಬಹುದೇನೋ? ನನ್ನ ಮಹತ್ವಾಕಾಂಕ್ಷೆ ತಂದ ಆಪತ್ತನ್ನು ಗಾಂಧಾರಿ ಕುಂತಿಯರು ನಿವಾರಿಸಬಲ್ಲರೇನೋ? ಇವರಿಬ್ಬರಿಗೂ ಇವರಂತೆಯೇ ಅಚಲವಾದ ದೈವಭಕ್ತಿ ಹಾಗೂ ಸೇವಾ ಮನೋಭಾವ ಹೊಂದಿದ ಮಕ್ಕಳು ಜನಿಸುವಂತಾಗಲಿ, ತನ್ಮೂಲಕ ಕುರುಕುಲದ ಕೀರ್ತಿ ಹೆಚ್ಚಾಗುವಂತಾಗಲಿ ಎಂದು ಮನದಲ್ಲೇ ಪ್ರಾರ್ಥಿಸಿಕೊಂಡಳು. ಯುದ್ಧದಿಂದ ದಣಿದ ಪಾಂಡುವಿಗೆ ವಿಶ್ರಾಂತಿಗಾಗಿ ತನ್ನ ಪತ್ನಿಯರೊಂದಿಗೆ ವಿಹಾರಕ್ಕೆ ಹೊರಡಲು ಆಜ್ಞಾಪಿಸಿದಳು. ಹಸ್ತಿನಾಪುರದ ದೌರ್ಭಾಗ್ಯದ ಬಾಗಿಲು ಮತ್ತೆ ತೆರೆದು ಬಿಟ್ಟಿತ್ತು. ವಿಹಾರಕ್ಕೆ ಹೋಗಿದ್ದ ಪಾಂಡು ಮುನಿಯ ಶಾಪಕ್ಕೆ ತುತ್ತಾಗಿದ್ದ. ಅರಮನೆಯನ್ನು ತೊರೆದು ಅರಣ್ಯದತ್ತ ಹೊರಟು ನಿಂತು ಬಿಟ್ಟಿದ್ದ. ಧೃತರಾಷ್ಟ್ರ ಕಾರ್ಯಕಾರಿ ರಾಜನಾಗಿ ನೇಮಿಸಲ್ಪಟ್ಟಿದ್ದ. ಶಕುನಿ ದಿನದಿಂದ ದಿನಕ್ಕೆ ಧೃತರಾಷ್ಟ್ರನನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುತ್ತಿದ್ದ. ಕುಂತಿ ಇಬ್ಬರು ಪುತ್ರರ ತಾಯಿಯಾದ ಸುದ್ದಿ ತಿಳಿದ ಮೇಲಂತೂ ಆತನ ಕುಟಿಲತೆ ಇನ್ನಷ್ಟು ಹೆಚ್ಚಾಗಿ ಬಿಟ್ಟಿತ್ತು. ಅದು ಸಹೋದರಿಯ ಮೇಲಿನ ಪ್ರೀತಿಯೋ ಅಥವಾ ಹಸ್ತಿನಾಪುರದ ಮೇಲಿನ ದ್ವೇಷವೋ ತಿಳಿಯುತ್ತಿರಲಿಲ್ಲ ಸತ್ಯವತಿಗೆ. ಗಾಂಧಾರಿ ತನ್ನ ನೂರಾ ಒಂದು ಮಕ್ಕಳಿಗೆ ಬೀಜರೂಪದಲ್ಲಿ ಜನ್ಮವಿತ್ತಾಗ ಹತಾಶನಾದ ಧೃತರಾಷ್ಟ್ರ ಗಾಂಧಾರಿಯನ್ನು ತೊರೆದೇ ಹೋಗುವ ನಿರ್ಧಾರ ಮಾಡಿಬಿಟ್ಟಿದ್ದ. ಆಗ ಸತ್ಯವತಿಯೇ ಮುಂದೆ ಬಂದು ತನ್ನ ಪುತ್ರ ವ್ಯಾಸರ ಸಹಾಯ ಪಡೆದು ಆ ಬೀಜಗಳಿಗೆ ಜೀವ ತುಂಬಿಸಿದ್ದಳು. ನೋಡ ನೋಡುತ್ತಲೇ ಮಕ್ಕಳು ಬೆಳೆದು ದೊಡ್ಡವರಾಗುತ್ತಿದ್ದರು. ಧೃತರಾಷ್ಟ್ರ ಸಂಪೂರ್ಣವಾಗಿ ಶಕುನಿಯ ಹಿಡಿತದಲ್ಲಿದ್ದ. ಸತ್ಯವತಿ ಹೆಸರಿಗೆ ಮಾತ್ರ ರಾಜಮಾತೆಯಾಗಿದ್ದಳು. ತನ್ನದೇ ಸಂತತಿ ರಾಜ್ಯ ಬಾಳಬೇಕು, ತಾನೇ ರಾಜಮಾತೆಯಾಗಿರಬೇಕು ಎಂದು ಅದೆಷ್ಟು ಹಂಬಲಿಸಿದ್ದಳು. ಅದೆಷ್ಟು ಮೂರ್ಖತನದ ಆಲೋಚನೆಯಾಗಿದ್ದಿತು ಎಂಬುದು ಈಗ ಆಕೆಗೆ ತಿಳಿಯುತ್ತಿತ್ತು. ಗೌರವ ಆದರ ಎಂಬುದು ಅವರವರ ಸಂಸ್ಕಾರದಲ್ಲಿರುತ್ತದೆಯೇ ವಿನಃ ಸಂತತಿಯಲ್ಲಲ್ಲ ಎಂಬುದನ್ನು ಭೀಷ್ಮ ಸಾಬೀತುಪಡಿಸಿದ್ದ.
ಆಕೆ ಯಾರನ್ನು ಅಧಿಕಾರದಿಂದ ದೂರ ಇಡಬೇಕೆಂದು ಅಂದುಕೊಂಡಿದ್ದಳೋ ಅವರೇ ಈಕೆಯ ಅಧಿಕಾರದ ಬೆಲೆಯನ್ನು ಉಳಿಸಲು ಹೆಣಗಾಡುತ್ತಿದ್ದರು. ಶಕುನಿಯ ಕುಟಿಲತೆ ಮೇರೆ ಮೀರಿತ್ತು. ಒಮ್ಮೆಯಂತೂ ಕಾರಣವಲ್ಲದ ಕಾರಣಕ್ಕೆ ರಾಜ್ಯದ ಬೆಸ್ತರಿಗೆ ಮರಣದಂಡನೆ ವಿಧಿಸುವ ಆದೇಶವನ್ನು ಮಹಾರಾಜನ ಮೂಲಕ ಹೊರಡಿಸಿದಾಗ ಸ್ವತಃ ರಾಜಮಾತೆ ಸತ್ಯವತಿಯೇ ಅಸಹಾಯಕಳಾಗಿ ಬಿಟ್ಟಿದ್ದಳು. ಈ ಘೋರ ಶಿಕ್ಷೆಯ ಅವಶ್ಯಕತೆ ಇಲ್ಲ ಎಂದು ಧೃತರಾಷ್ಟ್ರನಿಗೆ ತಿಳಿ ಹೇಳ ಹೊರಟರೆ, ನೀವು ಬೆಸ್ತರ ಕುಲದವರಾದ್ದರಿಂದ ಅವರನ್ನು ಬೆಂಬಲಿಸುತ್ತಿದ್ದೀರಿ, ತವರಿನ ಬಂಧವನ್ನು ನೀವಿನ್ನು ತೊರೆದೇ ಇಲ್ಲ ಎಂದು ತುಂಬಿದ ಸಭೆಯಲ್ಲಿ ಮೂದಲಿಸಿಬಿಟ್ಟಿದ್ದ ಶಕುನಿ. ಅವಮಾನ, ಅಸಹಾಯಕತೆ ಸತ್ಯವತಿಯನ್ನು ಕಂಗೆಡಿಸಿಬಿಟ್ಟಿದ್ದವು. ರಾಜನ ಆದೇಶವಾದ್ದರಿಂದ ಭೀಷ್ಮ ವಿದುರರು ಏನೂ ಮಾಡುವಂತಿರಲಿಲ್ಲ. ಮುಂದೊಂದು ದಿನ ಹೀಗಾಗಬಹುದು ಎಂದು ಭೀಷ್ಮ ಮೊದಲೇ ತಿಳಿ ಹೇಳಿದ್ದನಾದರೂ ಆಗ ಆತನ ಮಾತನ್ನು ಕಡೆಗಣಿಸಿಬಿಟ್ಟಿದ್ದಳು ಸತ್ಯವತಿ. ಕೊನೆಯ ಪ್ರಯತ್ನವೆಂಬಂತೆ ಧೃತರಾಷ್ಟ್ರನನ್ನು ಏಕಾಂತದಲ್ಲಿ ಭೇಟಿಯಾಗಿ ವಿಷಯ ಪ್ರಸ್ತಾಪಿಸಿದರೂ ಪ್ರಯೋಜನವಾಗಿರಲಿಲ್ಲ. ರಾಜಮಾತೆ ಎಂಬ ಗೌರವ ನನಗೆ ಕಿಂಚಿತ್ತೂ ಇಲ್ಲ ಎಂಬುದನ್ನು ತನ್ನ ನಡವಳಿಕೆಯಿಂದಲೇ ತೋರಿಸಿಕೊಟ್ಟಿದ್ದ ಧೃತರಾಷ್ಟ್ರ. ರಾಜಮಾತೆ, ನೀವು ಬೆಸ್ತರ ನಡುವೆ ಬೆಳೆದಿರುವಿರಾದ್ದರಿಂದ ರಾಜಮನೆತನದ ಗೌರವದ ಬಗ್ಗೆ ಕಾಳಜಿ ಇಲ್ಲ ನಿಮಗೆ. ಅವರು ನನ್ನ ಪುತ್ರರನ್ನು ಅವಮಾನಿಸಿದ್ದಾರೆ, ಅವಶ್ಯವಾಗಿ ಅವರಿಗೆ ಶಿಕ್ಷೆಯಾಗಲೇಬೇಕು. ನಿಮ್ಮ ತವರಿನವರಾದ್ದರಿಂದ ಅದರಲ್ಲಿ ಸ್ವಲ್ಪ ಬದಲಾವಣೆ ತರುತ್ತಿದ್ದೇನೆ. ಇಡೀ ರಾಜ್ಯದಲ್ಲಿ ಇಂದಿನಿಂದ ಎಲ್ಲಿಯೂ ಒಬ್ಬರೇ ಒಬ್ಬ ಬೆಸ್ತರು ಇರಕೂಡದು. ಈಗಿಂದೀಗಲೇ ಅವರೆಲ್ಲರೂ ತಮ್ಮ ಮೂಲ ನೆಲೆಯತ್ತ ಹೊರಟು ಬಿಡಬೇಕು. ಹಾಗೂ ಈ ಆದೇಶ ನಿಮ್ಮ ಮುಖಾಂತರವೇ ಅವರನ್ನು ತಲುಪಬೇಕು. ಇದು ಮಹಾರಾಜನ ಆಜ್ಞೆಯೆಂದೇ ತಿಳಿಯಬಹುದು ಎಂದು ಹೇಳಿ ಅಲ್ಲಿಂದ ಹೊರಟು ಬಿಟ್ಟಿದ್ದ. ಈ ಮಾತುಗಳೆಲ್ಲವೂ ಶಕುನಿಯವೇ ಎಂದು ಸತ್ಯವತಿಗೆ ತಿಳಿದಿತ್ತಾದರೂ ಆಕೆ ಏನೂ ಮಾಡುವ ಹಾಗಿರಲಿಲ್ಲ. ಒಂದೊಮ್ಮೆ ಆಕೆ ಅದೆಷ್ಟು ಬುದ್ಧಿ ಉಪಯೋಗಿಸಿ ಮಹಾರಾಜರ ಮುಖಾಂತರವೇ ಅವರೆಲ್ಲರನ್ನು ಹಸ್ತಿನಾಪುರಕ್ಕೆ ಕರೆತಂದಿದ್ದಳೋ ಅಷ್ಟೇ ಅಥವಾ ಅದಕ್ಕಿಂತಲೂ ಮಿಗಿಲಾದ ಕುಟಿಲತೆಯನ್ನು ಬಳಸಿ ಶಕುನಿ ಅವರನ್ನು ಇಂದು ಹೊರಹಾಕುತ್ತಿದ್ದ. ಸತ್ಯವತಿ ಹೆಸರಿಗೆ ಮಾತ್ರ ರಾಜಮಾತೆ ಎಂಬುದು ಸಾಬೀತಾಗಿ ಹೋಗಿತ್ತು. ದಶಕಗಳ ಹಿಂದೆ ತೊರೆದು ಬಂದಿದ್ದ ತಮ್ಮ ನೆಲೆಯನ್ನು ಅರಸಿ ಹೊರಟಿದ್ದ ತನ್ನ ಕುಲದವರನ್ನು ಕಂಡು ಕಣ್ಣೀರಾಗಿದ್ದಳು ಸತ್ಯವತಿ. ಅವರು ಈಕೆಯನ್ನು ಮಾತಿನಲ್ಲಿಯೇ ಇರಿಯುತ್ತಿದ್ದರು. ದಿಕ್ಕು ತೋಚದ ಸತ್ಯವತಿ ಗಂಗಾಮಾತೆಯನ್ನು ಮನದಲ್ಲೇ ಪ್ರಾರ್ಥಿಸಿ ಮಾತುಕತೆಗೆ ಆಹ್ವಾನಿಸಿದ್ದಳು. ಮನ ತಟ್ಟುವ ಇವರ ಸಂಭಾಷಣೆಯನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯರೇ, ಇಂತಹ ಹಲವು ಅಮೂಲ್ಯ ವಿಚಾರಗಳನ್ನು ನಿಮಗೆ ಆಪ್ತವಾಗಿಸುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎನ್ನುವ ಈ ಕನ್ನಡ ಯೂಟ್ಯೂಬ್ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ, ಇನ್ನಷ್ಟು ಮತ್ತಷ್ಟು ಜನರಿಗೆ ಶೇರ್ ಮಾಡಿ.